Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಒಂದು ಗಾದೆ ಮಾತನ್ನು ನೋಡ್ತಾ ಹೋಗೋಣ. ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು. ಈ ಗಾದೆ ಮಾತನ್ನು ಈ ದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಗಾದೆಗಳು ನಮ್ಮ ನಡವಳಿಕೆಯನ್ನು ತಿದ್ದುತ್ತವೆ. ಇವು ಹಿರಿಯರ ಅನುಭವದ ಹಿತನುಡಿಗಳು. ಗಾದೆಗಳನ್ನು ನಿತ್ಯ ಜೀವನದಲ್ಲಿ ಒಂದಲ್ಲ ಒಂದು ಗಾದೆಯನ್ನು ಬಳಸುತ್ತಲೇ ಇರುತ್ತೇವೆ. ಮನುಷ್ಯನಾಡುವ ಮಾತು ತನ್ನ ವ್ಯಕ್ತಿತ್ವವನ್ನು ಅಳೆಯುತ್ತದೆ. ಮಾತನ್ನು ಹೇಗೆ ಬಳಸುತ್ತೇವೆಯೋ ಹಾಗೆಯೇ ನಮ್ಮ ನಡವಳಿಕೆಯನ್ನು ಪ್ರತಿಬಿಂಬಿಸುತ್ತದೆ. ನಾವು ಆಡುವ ಮಾತು ಹಿತವಾಗಿರಬೇಕು, ಮಿತವಾಗಿರಬೇಕು, ಅರ್ಥಪೂರ್ಣವಾಗಿರಬೇಕು. ಆದ್ದರಿಂದಲೇ ಬಸವಣ್ಣನವರು ಮಾತು ಮುತ್ತಿನ ಹಾರದಂತಿರಬೇಕು, ಸ್ಫಟಿಕದ ಸಲಾಕೆಯಂತಿರಬೇಕು ಎಂದು ಮಾತಿನ ಮಹತ್ವವನ್ನು ತಿಳಿಸಿದ್ದಾರೆ. ಮಾತು ಹೇಗಿರಬೇಕೆಂದರೆ ನಾವು ಏನು ಮಾತನಾಡುತ್ತೇವೆಯೋ ಅದರಂತೆ ನಡೆದುಕೊಳ್ಳಬೇಕು. ಅದರ ಬದಲು ಮಾತನಾಡುವುದೇ ಒಂದು, ನಡೆದುಕೊಳ್ಳುವುದೇ ಒಂದು ಆಗಬಾರದು. ಹೀಗೆ ಮಾತಿನಂತೆ ನಡೆದುಕೊಂಡ ಅದೆಷ್ಟೋ ಪ್ರಸಂಗಗಳು ಇತಿಹಾಸದ ಪುಟದಲ್ಲಿದೆ. ಸತ್ಯವನ್ನೇ ನುಡಿದು ಗೆದ್ದ ಸತ್ಯ ಹರಿಶ್ಚಂದ್ರನು, ತನ್ನ ಮಾತಿನ ಬಲದಿಂದಲೇ ಯಮನನ್ನು ಸೋಲಿಸಿದ ಸಾವಿತ್ರಿ ಸತ್ಯವಂತನನ್ನ ಬದುಕಿಸಿಕೊಂಡಳು. ಹೀಗೆ ಹಲವು ಸ್ವಾತಂತ್ರ್ಯ ಹೋರಾಟಗಾರರ ಮಾತುಗಳು ದೇಶದ ಮೇಲೆ ಭಕ್ತಿ ಸ್ಫೂರ್ತಿ ತುಂಬಿ ತ್ಯಾಗ ಬಲಿದಾನಕ್ಕೆ ಮುಂದಾಗಲು ಪ್ರೇರೇಪಿಸಿದವು. ಮಾತಿಗೆ ಇಷ್ಟೊಂದು ಮಹತ್ವ ಇರುವುದು ನಾವು ಆಡುವ ಮಾತು ವ್ಯತ್ಯಾಸಗೊಂಡಾಗ ಆಗುವ ಅನಾಹುತಗಳು ಅಷ್ಟಿಷ್ಟಲ್ಲ. ಎಷ್ಟೋ ಸಂಸಾರಗಳು ಒಡೆದು ಹಾಳಾಗಿವೆ. ಮಿತ್ರರು ಶತ್ರುಗಳಾಗುತ್ತಾರೆ, ಸಂಬಂಧಗಳು ಹಾಳಾಗುತ್ತವೆ. ಆದ್ದರಿಂದ ನಮ್ಮ ಮಾತಿನ ಮೇಲೆ ಎಚ್ಚರಿಕೆ ಇರಬೇಕು. ನಮ್ಮ ಸ್ವಭಾವ ಎಂತಹುದು ಎಂಬುದನ್ನು ನಮ್ಮ ಮಾತು ಸೂಚಿಸುವುದರಿಂದ ಆ ಮಾತುಗಳನ್ನು ಎಚ್ಚರಿಕೆಯಿಂದ ಬಳಸಬೇಕು. ಆಗ ಮಾತ್ರ ನಿನ್ನ ಸುತ್ತ ಪರಿಸ್ಥಿತಿ, ಅವಕಾಶಗಳು ಅದ್ಭುತವಾಗಿರುತ್ತದೆ. ಆಡಿದ ಮಾತು ಬಿಟ್ಟ ಬಾಣ ಎರಡೂ ಒಂದೇ ಆಗಿದ್ದು ಅವುಗಳು ಮತ್ತೆ ಹಿಂತಿರುಗಿಸಿಕೊಳ್ಳಲಾಗದು. ಆದ್ದರಿಂದ ಮಾತನ್ನು ಹಿತಮಿತವಾಗಿ ಸಮಯಕ್ಕೆ ತಕ್ಕಂತೆ ಬಳಸೋಣ. ನೋಡಿ ಮಕ್ಕಳೇ, ಇಂದಿನ ತರಗತಿಯಲ್ಲಿ ಮಾತನ್ನು ಹೇಗೆ ಹಿತಮಿತವಾಗಿ ಬಳಸಬೇಕು ಎಂಬ ಮಹತ್ವವನ್ನು ತಿಳಿಸುವಂತಹ ಒಂದು ಗಾದೆ ಮಾತನ್ನು ನೋಡಿದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅನ್ಕೊತೀನಿ. ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.